ಕಾವೇರಿ ನಮ್ಮದು, ಕಾವೇರಿ ಅವ್ರ ಅಪ್ಪಂದೇನಲ್ಲ.
ಆದ್ರೂ ಕಾಲ ಕಾಲಕ್ಕೆ ಮಳೆ ಊದ್ಬಿಟ್ಟಿದ್ರೆ ರೈತರು ಜೀವನ ಹೆಂಗೋ ಇರೋದು.
ಬಾಳ ಬಂಗಾರ ಆಗಿರೋದು. ನೋಡಿ ವೀಕ್ಷಕರೇ, ಇದೆ ಇವಾಗ ನೀವು ನೋಡ್ತಾ ಇರ್ಬೋದು ಟಿವಿ ಮಾಧ್ಯಮಗಳಲ್ಲೆಲ್ಲರೂ ಕೂಡ ಬೆಂಗಳೂರಲ್ಲಿ ಏನ ಎಪ್ಪಟ್ಟಿ ಮಳೆ ಹೋಯ್ತದೆ ಅಂತಂದ್ರೆ ಮನೆಗಳೆಲ್ಲ ಮುಳುಗೋಯ್ತವೆ. ಅಲ್ಲಿ ಏನಪ್ಪಾ ಅಂತಂದ್ರೆ ಬೆಳೆ ಒಣಗೋಯ್ತಾವಲ್ವೇ, ಅಲ್ಲಿ ಮಳೆ ಹೋಯ್ತದೆ. ಇಲ್ಲಿ ಹಳ್ಳಿ ಕಡೆ ಮಳೆ ಉಯ್ಯಲ್ಲ. ಏನಕ್ಕೆ ಅಂತಂದ್ರೆ ಇದು ರೈತರು ಹೊಟ್ಟೆ ಉರ್ಸ್ಬೇಕಲ್ಲ, ಅದಕ್ಕೋಸ್ಕರ. ಅದ್ ನಿಜಕ್ಕೂ ಏನಂತಂದ್ರೆ ಮಳೆ ಸರಿಯಾದ ಟೈಮ್ ಉಯ್ದು ಬಿಟ್ರೆ ಎಷ್ಟೋ ರೈತರಿಗೆ ಕಷ್ಟ ಅನ್ನೋದೇ ಇರಲ್ಲ.
ಹೌದು, ಸತ್ಯ ಸತ್ಯ ಸತ್ಯ.
ಸಕಾಲಕ್ಕೆ ಮಳೆ ಊದು ಬಿಟ್ರೆ ರೈತರು ಏನ್ ಮಾಡ್ತಾರೆ ಮಮ್ಮ?
ರೈತರೇ ಸರ್ಕಾರಕ್ಕೆ ಸಾಲ ಕೊಡ್ತಾರೆ.
ಸರ್ಕಾರಕ್ಕೆ ಸಾಲ ಕೊಡ್ತಾರೆ.
ಸರ್ಕಾರಕ್ಕೆ ಸಾಲ ಏನು ಬೇಕಿಲ್ಲ, ರೈತರೇ ಸರ್ಕಾರಕ್ಕೆ ಸಾಲ ಕೊಡ್ತಾರೆ.
ಸರ್ಕಾರದ ಹತ್ರ ನೀವೇ ಸಬ್ಸಿಡಿ ಗಿಬ್ಸಿಡಿ ಎಲ್ಲ ಕೇಳಲ್ಲ. ನೋಡಿ, ಸರ್ಕಾರದವರು ಇದೊಂದು ಮನವಿನ ಸ್ವೀಕರಿಸಿ, ಅಕಸ್ಮಾತ್ ಮಳೆ ಉಯ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ತಮಿಳ್ನಾಡು ನೀರ್ ಬಿಡ್ಬೇಡಿ. ನಮ್ಮ ಮಂಡ್ಯ ಜಿಲ್ಲೆ ಭಾಗಕ್ಕೆ, ಮೈಸೂರು ಜಿಲ್ಲೆ ಭಾಗಕ್ಕೆ ದಯವಿಟ್ಟು ಬೆಂಗಳೂರವ್ರಿಗೆ ಕುಡಿಯೋದಕ್ಕೆ ನೀರ್ ಕೊಡಿ.
ಯಾವುದೇ ಭೂಭಾಗಕ್ಕೆ ಅದರದ್ದೇ ಆದ ಅನುಕೂಲಗಳು ಮತ್ತು ಅನಾನುಕೂಲಗಳು ಇರುತ್ತವೆ. ಅಲ್ಲಿನ ನೈಸರ್ಗಿಕ ಸಂಪತ್ತಿನ ಒಡೆತನ ಮತ್ತು ಅದರ ಮೊದಲ ಬಳಕೆಯ ಹಕ್ಕು ಆಯಾ ಪ್ರದೇಶದ ಜನಸಮುದಾಯಕ್ಕಿರುತ್ತದೆ.
ಅದನ್ನ ಬಿಟ್ಬಿಟ್ಟು ನಿಮ್ಮ ರಾಜಕೀಯಕ್ಕೋಸ್ಕರ ಬೇರೆ ರಾಜ್ಯಗಳಿಗೆ ನೀರ್ ಕೊಡಬೇಡಿ. ಮೊದ್ಲು ನಾವು, ಆಮೇಲೆ ಕಂಡೋರು.